ಅನ್ಕೊಳಕ್ಕಾಗೋದು? ಇಲ್ಲಿ Belagavi Adhiveshan ನಡೀತಾ ಇದೆ, ಮುಖ್ಯಮಂತ್ರಿಗಳು ಇಲ್ಲೇ ಕೂತಿದ್ದಾರೆ, ನನ್ನ ಕಣ್ಣೆದುರಿಗೆ ಕೂತಿದ್ದಾರೆ. ನೆನ್ನೆನೂ ನನಗೆ ಸಿಕ್ಕಿ ನಿಮ್ಮ ಚೇಂಬರಲ್ಲಿ ಬಂದಿದ್ನಲ್ಲ, ಯಾಕಪ್ಪ ಸಣ್ಣಗಾಗಿದ್ಯಾ, ನಾಟಿ ಕೋಳಿ ತಿನ್ನು ಅಂದ್ರು ನನಗೆ ನಿಮ್ಮ ಚೇಂಬರ್ ಬಂದಾಗ. ನಾನು ಇಲ್ಲ ಸರ್, ನಾನು ಬಿಟ್ಬಿಟ್ಟಿದ್ದೀನಿ, ನಾನ್ ವೆಜ್ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ,
ನಾನ್ ವೆಜ್ ಬಿಟ್ಟಿದ್ದೀನಿ ಅಂತ ಹೇಳಿದ್ವಿ ಇವನು,
ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ. ಅದು ಬೇರೆ ಪ್ರಶ್ನೆ. ಮುಖ್ಯಮಂತ್ರಿ ಇಲ್ಲಿದ್ದಾರೆ ಮುಖ್ಯಮಂತ್ರಿ.
ಬಿಡ್ಬೇಡಪ್ಪ ಅಂತ ಹೇಳಿದೆ ನಾನು.
ಒಬ್ಬ ಕಾಂಗ್ರೆಸ್ MLC ಮುಖ್ಯಮಂತ್ರಿ DK Shivakumar ಅಂತ ಹೇಳಿ ಟ್ವೀಟ್ ಮಾಡ್ತಾರೆ.
ಆಯ್ತು,
ಆಯ್ತು, ಇರ್ಲಿ. ಯಾಕೆ ನಾನು ನಾಯಕತ್ವದ ಪ್ರಶ್ನೆ ಕೇಳ್ತಾ ಇರೋದು?
ನಾನು ಉತ್ತರ ಕರ್ನಾಟಕ ಚರ್ಚೆ ಅಲ್ಲ, ಉತ್ತರ ಕರ್ನಾಟಕ ಚರ್ಚೆ ಅಲ್ಲ.
ಇರ್ಬೇಕಲ್ಲ, ನಾಯಕತ್ವ ಇರಬೇಕಲ್ಲ. ಇವತ್ತು ನಾವ್ಯಾರು ಪ್ರಶ್ನೆ ಮಾಡಿಲ್ಲ, ಇವ್ರ ನಾಯಕತ್ವನ ನಾವು ಪ್ರಶ್ನೆ ಮಾಡಿದಾರ? ನಾವ್ಯಾವ ಪ್ರಶ್ನೆನೇ ಮಾಡಿಲ್ಲ ನಾವು ನಾಯಕತ್ವನ.
ಅವ್ರು ಏನ್ ಹೇಳಿದ್ದಾರೆ ಅಂತ ಏನು ಹೇಳಪ್ಪ ಅದನ್ನುವೆ.
ಅದನ್ನ ಹೇಳಿದ್ದಾರೆ, ನಾನು ನಿದ್ದೆ ಮಾಡಿದ್ದೆ, ಕಣ್ಣು ಮುಚ್ಕೊಂಡು ಟ್ವೀಟ್ ಮಾಡ್ಬಿಟ್ಟೆ ಅಂತ ಒಂದರಲ್ಲಿ ಬಂದೈತೆ. ಅವನೇ ನಾನು ಟ್ವೀಟ್ ನಾವು ಅವನ ಯಾವನೋ ಮಾಡ್ಬಿಟ್ಟ ಅಂತ ಇನ್ನೊಂದರಾಗ ಬಂದೈತೆ. ಇನ್ನೊಂದು ಕೈ ತಪ್ಪು, ಪ್ರಿಂಟ್ ತಪ್ಪು ಅಂತ ಇನ್ನೊಂದರ ಬಂದೈತೆ. ಯಾವ್ದು ಸರಿ ಅಂತ ನನ್ಗೆ ಗೊತ್ತಿಲ್ಲ ಸರ್, ನೀವು ಅವ್ರ ಕರೆದು ಕೇಳ್ಬೇಕು, ನಿಮ್ಮ ಅಧಿಕಾರ.
ಯಾಕೆ ಮತ್ತೆ ಮತ್ತೆ ತಮಾಷೆ ಮಾಡ್ತೀರಿ?
ನಾನು ಹೇಳೋದು ಅವಶ್ಯಕತೆ ಇದೆಯಾ ಸರ್ ಇದು? ಈಗ ನಾಯಕತ್ವ ಬಗ್ಗೆ ಅವಶ್ಯಕತೆ ಇದೆಯಾ? ಪದೇ ಪದೇ ಮುಖ್ಯಮಂತ್ರಿಗಳು, ಇನ್ನೊಬ್ರು ಇಲ್ಲೇ ಇದ್ದಾರೆ, ಕಿಂಗ್ is alive ಇಲ್ಲಿ.
ಈಗ ಉತ್ತರ ಕರ್ನಾಟಕ ಚರ್ಚೆ ಯಾಕೆ?
ಅದೇ ಉತ್ತರ ಕರ್ನಾಟಕ, ಅದೇ ನಾಯಕತ್ವ ಸರ್. ಈ ನಾಯಕತ್ವ ಇಲ್ಲ ಅಂದ್ರೆ ಉತ್ತರ ಕರ್ನಾಟಕ ಗೋವಿಂದ ಗೋವಿಂದ ಆಗೋತತೆ. ಇವ್ರು ಸರಿಯಾಗಿ ನಾಯಕತ್ವ ಇಲ್ಲ ಅಂದ್ರೆ ಈ ಕಿಂಗ್ is alive ಯಾಕೆ? ಬೈರತಿ ಸುರೇಶ್ ಅವ್ರನ್ನ ನಾನು ಮೆಚ್ಚುತ್ತೀನಿ.
ಏನ್ ತಪ್ಪು?
ನಾನು ಅದನ್ನ ಕೂತ್ಕೋ ಒಂದ್ ನಿಮಿಷ, ನಾನು ಹೇಳಿದ್ಮೇಲೆ ಮಾತಾಡು, ಕೂತ್ಕೋ ಒಂದೇ ನಿಮಿಷ, ಒಂದೇ ನಿಮಿಷ
ತಪ್ಪೇನೈತೆ?
ಸುರೇಶ್ ಅವರೇ,
ನಾನು ಹೇಳ್ಬಿಡ್ತೀನಿ.
ಕೂತ್ಕೋ ಕೂತ್ಕೋ.
ಅಲ್ಲ ಅಧ್ಯಕ್ಷ, ನನ್ನ
ಏ
ಅವ್ರು
ಹೆಸರು ಹೇಳಿದ್ರು ಅದಕ್ಕೆ
ಸ್ನೇಹಿತನಾಗಿ ಹೇಳ್ತಾ ಇದ್ದೀನಿ,
ನಿಮ್ಮ ಪರವಾಗಿ
ಹೇಳ್ತಾ ಇದ್ದೀನಿ.
ಕೂತ್ಕೋ.
ಮಾತಾಡ್ತಾರೆ, ಅವರು
ಹಾ ಕೂತ್ಕೋ, ಒಂದೇ ನಿಮಿಷ ಕೂತ್ಕೋ, ಕೂತ್ಕೊಳ್ಳಪ್ಪ ಒಂದೇ ನಿಮಿಷ.
ಸಭಾಧ್ಯಕ್ಷರೇ, ತಂದಿಡೋ ಬುದ್ಧಿ ಮಾಡಬಾರ್ದು
ನಿಮ್ಮ ಪರವಾಗಿ ಮಾತಾಡ್ತಾರೆ.
ಏ ಅಣ್ಣ
ಅಧ್ಯಕ್ಷ.
ಆಯ್ತು, ನೀವ್ಯಾಕೆ ಹಿಂದೆ ಮಾತಾಡ್ತೀರಿ?
ಅಲ್ಲ ನಾನು ಅಲ್ಲ ಅಶೋಕಣ್ಣ ಹೇಳಿದ್ದಕ್ಕೆ
ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೋ.
ಅಶೋಕ್ ಅವರ, ನಿಮಗೂ ಸಾಮ್ರಾಟ್ ಅಶೋಕ ಅಂತಾರೆ.
ನಾನು ಹೇಳ್ತೀನಿ ನಿನಗೆ, ನಾನು ಹೇಳ್ತೀನಪ್ಪ ಎದ್ ನಿಂತ್ಕೊ ಅಂತ. ಒಂದ್ ನಿಮಿಷ ಕೊಡು, ಒಂದ್ ನಿಮಿಷ ನಾನು ಮಾತಾಡಲ್ಲ.
ಅಲ್ಲ, ನಾನು ಆಮೇಲೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಎಕ್ಸ್ಪ್ಲನೇಷನ್ ಕೊಡ್ಬೇಕು.
ನಾನು ಹೇಳೋದು, ಈಗ ನಾನು ನೋಡಿದ್ದೆ, ನಾವು ದೇಶದ ಬಗ್ಗೆ, ಏಯ್ ನಮ್ಮ ದೇಶ ಇದು, ನಮ್ಮ ಮಾತೃಭೂಮಿ, ನಮ್ಮ ಭಾಷೆ ಅಂತ ಹೆಗ್ಗಳಿಕೆಯಿಂದ ಹೇಳ್ತಾ ಇದ್ರು. ನಾನು ಇವ್ರಿಗೆ ಸುರೇಶ್ ಅವರಿಗೆ ಅಭಿನಂದನೆ ಸಲ್ತೀನಿ. ನಮ್ಮ ಮುಖ್ಯಮಂತ್ರಿ ಅಂತ ಸ್ವಾಮಿ ನಿಷ್ಠೆ ತೋರಿದವರು ಅವ್ರು ಇವರು. ಅವ್ರಿಗೇನಾದ್ರೂ ವರ ಕೊಡ್ಲಿ, ಆಮೇಲೆ ಏನು ವರ ಕೊಡ್ತಾರೋ ಕೊಟ್ಕೊಳ್ಳಿ ಅವ್ರು. ಸ್ವಾಮಿ ನಿಷ್ಠೆ ತೋರ್ಸವ್ರು ಅವರು. ಇನ್ನು ಮುಂದಕ್ಕೆ ಕೊಡ್ಬೇಕಲ್ಲಪ್ಪ, ಮುಂದೇನೂ ಕೊಡ್ಬೇಕಲ್ಲ.
ಸಾಕು, ಮುಂದಕ್ಕೂ ಕೊಡ್ತಾರೆ, ಹೈಕಮಾಂಡ್ ಕೊಡ್ತೈತೆ, high command.
ಕಿಂಗ್ ಇಲ್ಲಿ ಕಿಂಗ್ is Alive ಅಂದ್ರೆ ಏನು? ನಾನು ಸರಿ ಇರಲ್ಲ ಹಂಗೆ. ಅಲೈವ್ ಅಂದ್ರೆ ಏನು ಸರ್? ಅದು
ಆಯ್ತು, ಮತ್ತೆ ನೋಡುವ ಈಗ.
ಬದುಕಿದ್ದಾರೆ ಅಂತ. ಆ ಪದವಿಗೆ ಹೇಳಿರ್ಬೇಕು ಅವರು, ಪದವಿಗೆ ಹೇಳಿರ್ಬೇಕು. ಅಲ್ಲೇ ಏನ್ ಕೇಳ್ಬೇಕು? ಜೀವಂತವಾಗಿದೆ ಅಂತ ಹೇಳಿ ಯಾಕೆ ಹೇಳ್ಬೇಕು ಸರ್? ಇದಾರಲ್ಲ ಇಲ್ಲಿ ಗಟ್ಟಿಗೆ ಕಲ್ಲು ಬಂಡೆ ತರ ಇಲ್ಲೇ ಕೂತಿದ್ದಾರೆ. ಅಲೆ ಒಲೆ ಡೌಟ್ ಬಂದ್ಬಿಟ್ಟೈತೆ ಸರ್, ಇಡೀ ರಾಜ್ಯದಲ್ಲಿ ಡೌಟು. ಅಭಿವೃದ್ಧಿ ಪ್ರಶ್ನೆ ಎಲ್ಲಿ ಬರ್ತೈತೆ ಡೌಟ್ ಇರೋವಾಗ? ಹಾ, ಒಬ್ಬ ಪರೀಕ್ಷೆಗೆ ಹೋಗೋ ವಿದ್ಯಾರ್ಥಿಗೆ ಡೌಟ್ ಬಂದ್ರೆ ಒಂದು ಪರೀಕ್ಷೆ ಒಳಗಡೆ ಏನ್ ಬರೀತಾನೆ? ಇಲ್ಲಿ ಡೌಟ್ ಬಂದು ಮುಖ್ಯಮಂತ್ರಿ ಯಾರು ಅಂತ ಕೂತಿದ್ದಾರೆ.
ಆಯ್ತು, ಮುಂದಕ್ಕೆ ಹೋಗುವ.
ಯಾರು ಕೆಲಸ ಮಾಡ್ತಾ ಇಲ್ಲ ಈಗ? ಅಧಿಕಾರಿಗಳು ಒಬ್ರು ಕೆಲಸನೇ ಮಾಡ್ತಾ ಇಲ್ಲ.
ಅಧ್ಯಕ್ಷರೇ, ಒಂದೇ ಒಂದು ಸಭಾಧ್ಯಕ್ಷರೇ, ಈಗ ವಿರೋಧ ಪಕ್ಷ ಅಲ್ಲ, ನೀವು ಹೇಳಿದ್ರಿ, ನಾನು ಅಲ್ಲ ಒಂದು ಎಕ್ಸ್ಪ್ಲನೇಷನ್ ಇಲ್ಲ ಸಭಾಧ್ಯಕ್ಷರೇ, ಒಂದು ಎಕ್ಸ್ಪ್ಲನೇಷನ್ ಕೊಡ್ಲೆ ಪ್ಲೀಸ್ ಅಶೋಕಣ್ಣ.
ಇವತ್ತು ಇಲ್ಲಿ ನಿನ್ ಪರವಾಗಿ ಹೇಳಿದ್ದೀನಲ್ಲಪ್ಪ, ಸ್ವಾಮಿ ನಿಷ್ಠೆ ಅಂತ ಹೇಳಿದ್ದೀನಿ, ಸ್ವಾಮಿ ನಿಷ್ಠೆ. ಆಯ್ತು,
ಸಭಾಧ್ಯಕ್ಷರೇ, ನಿನ್ನೆ ಪ್ರೆಸ್ನವರೆಲ್ಲ ಕೇಳಿದ್ರು ಸಭಾಧ್ಯಕ್ಷರೇ, ನಾಯಕತ್ವ ಏನಾದರೂ ಚೇಂಜ್ ಇದೆಯಾ, ಅಹಿಂದ ವರ್ಗದ ನಾಯಕರು ಯಾರಾಗಬೇಕು ಅದು ಇದು ಅಂತ ಹೇಳಿ ನಮ್ಮ ಹರಿಪ್ರಸಾದ್ ಸಾಹೇಬ್ರು ಹೇಳೋರೆ ಅಂತ ಹೇಳುದು ಸರ್.
ಸುಮ್ಮನೆ ಇರ್ರಿ.
ಅದು ಕೇಳಿದೆ ಸಭಾಧ್ಯಕ್ಷರೇ, ಕಿಂಗ್ is alive ಅನ್ನೋದು ಅದು ಹೇಳ್ಬಾರ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೇಳ್ಬಾರ್ದು, ಆದರೆ ಹೇಳ್ಬೇಕಾದ ಅನಿವಾರ್ಯತೆ ಇದೆ. ನಮ್ಮ ನಾಯಕರು ಸಿದ್ದರಾಮಯ್ಯನವರು ಇದ್ದಾರೆ ಗಟ್ಟಿಮುಟ್ಟಿಯಾಗಿ. ಅಶೋಕಣ್ಣ ಏನು ಹೇಳಿದ್ರೆ ಅದನ್ನೇ ರಿಪೀಟ್ ಮಾಡಿದೆ ಅಧ್ಯಕ್ಷ, ಗಟ್ಟಿಮುಟ್ಟಾಗಿ ಇದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ ಯಾರು ನನ್ನ ಬದಲು ಯಾರು ನಾಯಕ, ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ, ನಮ್ಗೆ ಅವ್ರು ತೀರ್ಮಾನ ಮಾಡ್ತಾರೆ. ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಅಣ್ಣ ತಮ್ಮಂದ್ರ ತರ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ
ಆಯ್ತು, ಯಾಕೆ ನೀವು ಮಾತಾಡಿ, ನೀವ್ಯಾಕೆ ನಗಾಡ್ತೀರಿ?
ನಾನು ಹೇಳಿದ್ದು ಹೇಳಕ್ ಬಿಡಿ ಸಭಾಧ್ಯಕ್ಷರೇ, ಈ ತರ ಸರ್ಕ್ಯಾಸ್ಟಿಕ್ ಆಗಿ ಅಲ್ಲ, ಹಂಗಾದ್ರೆ
ಏನಾಗಿದೆ ನಿಮ್ಗೆ? ಆಯ್ತಪ್ಪ.
ಅಧ್ಯಕ್ಷ ಯಾರು ಹೇಳ್ರಿ?
ಯತ್ನಾಳ್ ಅವರು ಹಂಗಾದ್ರೆ
ಬಿಜೆಪಿ ರಾಜ್ಯಾಧ್ಯಕ್ಷ ಯಾರಪ್ಪ?
ರಂಗನಾಥ್,
ನಮ್ಮ ವಿಜೇಂದ್ರ ಅಣ್ತಮ್ಮಂದ್ರ ತರ ಕೆಲಸ ಮಾಡ್ತಾವ್ರ?
ಏ ಅಶೋಕಣ್ಣ, ಏ ಅಶೋಕಣ್ಣ, ಬಿಜೆಪಿ ರಾಜ್ಯ ಅಧ್ಯಕ್ಷ ಯಾರ್ರಿ
ಏ ದಿನ ನಿಮ್ಮದ್ ನೋಡ್ರಿ ರೇ, ಸುಮ್ನೆ ಎಲ್ಲ ಎಲ್ಲ
ರಂಗನಾಥ್,
ಹೇಳ್ರಿ? ಅಲ್ಲ ಅಣ್ಣ,
ಮಾತಾಡೋದ್ ಬೇಡ, ಸುಮ್ನೆ
ಬಾಲಕೃಷ್ಣ ಅವರೇ,
ರಾಜ್ಯಾಧ್ಯಕ್ಷ ಯಾರು ಹೇಳ್ರಿ?
ಎಲ್ಲ ಏನೇನೋ ಮಾತಾಡೋದ್ ಬೇಡ.
ರಾಜ್ಯಾಧ್ಯಕ್ಷರು ನಾವು
ಈಗ
ಬಾಲಕೃಷ್ಣ ಅವರೇ ಕೂತ್ಕೊಳ್ಳಿ.
ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ.
ಆಯ್ತು ಸಭಾಧ್ಯಕ್ಷರೇ, ನಾನು ಹೇಳ್ಬಿಡ್ತೀನಿ
ನೀವು
ಆಯ್ತು,
ಸರ್.
ಸರ್, ಸಭಾಧ್ಯಕ್ಷರೇ,
ಮಾನ್ಯ ಕನ್ಕ್ಲೂಡ್ ಸಭಾಧ್ಯಕ್ಷರೇ,
ಎಲ್ಲ ಅದೇ ಕತೆ.
ಅಧ್ಯಕ್ಷರೇ,
ಅಶೋಕಣ್ಣ ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ,
ಆಯ್ತು,
ನಾನೇನು ಅವ್ರಿಗೆ ನಾನೇನೋ ನೀನ್ ಕಂಡ ಮಾಡ್ದನಪ್ಪ ನಾನು.
ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ. ಅಲ್ಲ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ, ಆಮೇಲೆ ಹೇಳೋಣ.
ನಿಯತ್ತು ಅಂದ್ರೆ ಸುರೇಶ ಅಂತ ಹೇಳ್ದಲ್ಲ, ಇನ್ನು ಅದಕ್ಕಿಂತ ಪದ ಬೇಕಾ ನಿನ್ಗೆ?
ಅಲ್ಲ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ ಅಣ್ಣ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ನಿಯತ್ತು, ನಾನು ಕಾಂಗ್ರೆಸ್ ಪಾರ್ಟಿಗೆ ನಿಯತ್ತು, ನಾನು ಸಿದ್ದರಾಮಯ್ಯ ಸಾಹೇಬರು ನಮ್ ಗುರು, ಅದಕ್ಕೂ ನಿಯತ್ತು.
ಹಾ, ಅದೇಳು, ನಾನು ಸಿದ್ದರಾಮಯ್ಯನ ನಿಯತ್ತು ಅಂತಾನೆ ಹೇಳಿದ್ದು.
ಹೌದು, I don't deny. ಅಲ್ಲ ಸಭಾಧ್ಯಕ್ಷ, ಕನ್ಕ್ಲೂಡ್ ಮಾಡ್ಬಿಡ್ತೀನಿ ಸಭಾಧ್ಯಕ್ಷ.
ಅದಕ್ಕೆ ಯಾಕೆ ಕೋಪ ಮಾಡ್ಕೊಂಡು? ಅಧ್ಯಕ್ಷರೇ, ಇಲ್ಲಿ ಅವರ ಅಣ್ಣ ತಮ್ಮಂದಿರದು
ಸುಮ್ನೆ ಏನೇನೋ ದಾರಿ ತಪ್ಪಿಸ್ತಾವ್ರೆ ಸಭಾಧ್ಯಕ್ಷ. ಅಣ್ತಮ್ಮಂದ್ರ ತರ ಅವ್ರೆ ಅಂದ್ರೆ ನಗ್ತಾರಲ್ಲ, ಹಂಗಾದ್ರೆ ಯಡಿಯೂರಪ್ಪ ಅವ್ರ ಮಗವರು ಇವರು, ನೀವು ಅಣ್ತಮ್ಮಂದ್ರ ತರ ಇದ್ದೀರಾ?
ಅಲ್ಲ, ಅಣ್ಣ ತಮ್ಮಂದಿರು ನಾಟಿ ಕೋಳಿ, ನಾಟಿ ಕೋಳಿ.
ಏ ಯಾಕೆ
ಏ ಫಸ್ಟ್ ನಿಮ್ಮ ತಟ್ಟೆಯಲ್ಲಿ ಬಿದ್ದಿರೋ ಯಜ್ಞ ನೋಡ್ಕೊಳ್ರಿ ಸ್ವಾಮಿ, ನಮ್ಮದ್ ಬಿಡಿ, ನಾವು ನಮ್ ಡಿಸೈಡ್ ಮಾಡ್ತೇವೆ.
ನಿಮ್ದು ಒಂದೇ ಪ್ರಾಬ್ಲಮ್ ಆಗಿದ್ದು ಅಂದ್ರೆ ಆಡಳಿತ ನಡೆಸುವವರು ನೀವ್ರಿ, ನೀವು ಸರಿ ಮಾಡ್ಕೊಳ್ಳಿ.
ಏನೋ
ಅಲ್ಲ, ನಿಮ್ಮಲ್ಲೇ ಅಧ್ಯಕ್ಷರಗಿರಿ
ಆಡಳಿತ ಮಾಡುವವರು ನೀವು.
ಸುರೇಶ್ ನಿಮ್ಮದ್ ಫಸ್ಟ್ ರೇ.
ಬಿದ್ದಿದೆಯಲ್ಲ, ನಿಮ್ಮಲ್ಲೇ ಶುರುವಾಗಿದೆ, ನಿಮ್ಮದು ಸರಿ ಮಾಡ್ಕೊಳ್ರಿ ಈಗ.
ಸುಮ್ನೆ ಏನೇನೋ ಅಧ್ಯಕ್ಷರು ಚೇಂಜ್ ಮಾಡ್ತೀರಿ ಅಂತ ಹೇಳಿ ಬೆಣ್ಣೆ ಹೇಳ್ತಾವ್ರೆ, ಇದನ್ ಬಿಟ್ಟು ಎಲ್ಲ ಮಾತಾಡ್ತಾವ್ರೆ ಸಭಾಧ್ಯಕ್ಷರೇ.
ಅಲ್ಲ ಅಧ್ಯಕ್ಷರೇ,
ಅಯ್ಯ, ತಪ್ಪೇನೈತೆ ಅದ್ರಲ್ಲಿ? ನಾವು
ಈಗ
ಶಿವಾನಂದ್,
ಕರೆಕ್ಟ್ ಆಗಿ ಕೆಲಸ ಮಾಡ್ತಾವ್ರೆ, ಕರೆಕ್ಟ್.
ಅಲ್ಲ, ನಮ್ದೇನಿದ್ರು ನಮ್ಮ ಪಾರ್ಟಿಗೆ, ಅದು
ಹೊಟ್ಟೆ ಉರಿ ಬಂದ್ಬಿಟ್ಟೈತೆ ನಿಮ್ಗೆ
ಆಯ್ತಪ್ಪ, ಮಾತಾಡ್ಲಿ, ಕೂತ್ಕೊಳ್ಳಿ.
ರಾಜ್ಯಕ್ಕೆ ಬೀಳುತ್ತೆ.
ಸಭಾಧ್ಯಕ್ಷರೇ. ಇವ್ರಿಗೆ ಹೊಟ್ಟೆ ಉರಿ, ಜಲಸ್ಸು
ಸಭಾಧ್ಯಕ್ಷರೇ, ಇವ್ರಿಗೆ ಅಧಿಕಾರ ಇದ್ರೆ ಯಾವ ರೀತಿ ಇರ್ತೈತೆ? ಅಧಿಕಾರ ಇರ್ಲಾರ್ದ್ರೆ ಇಂಥ 100 ಗುಂಪಾಗಿದ್ದೆ.
ಜಲಸ್ಸು. ನಮ್ಮ AICC ಅಧ್ಯಕ್ಷರು ನಮ್ಗೆ ಹೇಳಿದ್ದಾರೆ, ಯಾರು ನೀವು
ಇನ್ನು ಅಧಿಕಾರ ನಮ್ಮ ಹತ್ರ 100 ಆಗ್ಲಿ 1000 ಆಗ್ಲಿ. ನೋಡ್ರಿ,
ಆಯ್ತು, ಮಾತಾಡಿ, ಈಗ ಚರ್ಚೆ ಬೇಡ.
ಒಂದೇ ತರ ತಗೊಂಡೋಗ್ಬೇಕು ಸುಮ್ಮನೆ, ನೋ ಡೈವರ್ಷನ್.
ನಮಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಮಂದಿ ಉಪಮುಖ್ಯಮಂತ್ರಿಗಳು
ಆಯ್ತು, ಚರ್ಚೆ ಯಾಕೆ
ಸುಮ್ಮನೆ ಎಲ್ಲ ಏನೇನೋ ಹೇಳೋದ್
ಮುಖ್ಯಮಂತ್ರಿಗಳು
ಮಾತಾಡ್ಬೇಕು?
ಬೇಡ ಸುಮ್ಮನೆ.
ಒಂದೇ ಕಡೆ ಊಟ ಮಾಡಿದ್ರು ನಿಮ್ಗೆ ಕಷ್ಟ,
ಸುರೇಶ್
ಸುಮ್ಮನೆ
ಬ್ರೇಕ್ಫಾಸ್ಟ್ ಮಾಡಿದ್ರು
ಆಯ್ತು,
ತಿನ್ನಕ್ ಹೋದ್ರೆ
ಕಷ್ಟ, ಲಂಚ್
ಮುಗಿಸ್ಲಿ.
ಎಲ್ಲರೂ ಆಯ್ತು ಸಭಾಧ್ಯಕ್ಷರೇ.
ಮಾಡಿದ್ರು ಕಷ್ಟ. ನಿಮಗೆ ಎಷ್ಟು ಕಷ್ಟ ಆಗಿದೆ
ಆಯ್ತು,
ಕಿಂಗ್ is
ನೋಡಿ.
ಕೂತ್ಕೊಳ್ಳಿ.
ಅಲೈವ್ ಅಂದ್ರೆ ತಪ್ಪೇನೈತೆ?
ನೀವು ಇಲ್ಲಿ
ಗಟ್ಟಿ ಮುಟ್ಟಾಗಿ ಅವ್ರೆ ಅಂತ ಹೇಳಿದ್ರೆ ತಪ್ಪೇನೈತೆ?
ಮಂತ್ರಿ ಅವ್ರೆ ಕೂತ್ಕೊಳ್ಳಿ. ಆಯ್ತು, ಮಾತಾಡಿ ಬಿಡ್ಲಿ.
ನೀವು ನಿಮ್ ಎಲ್ಲಾ ಬದಲಾವಣೆ ನಿಮಗೆಲ್ಲ ನೋಡಕ್ಕಾಗಲ್ಲ.
ತಪ್ಪೇನೈತೆ ಸಭಾಧ್ಯಕ್ಷರೇ?
ಶಿವ ತಂಗಡಿ ಅವರೇ,
ಸಭಾಧ್ಯಕ್ಷರೇ,
ನಮಗೆ ನಮ್ಮ ನಮ್ಮ ನಾಯಕರು
ಕುಂಬಳಕಾಯಿ ಕಟ್ಟ ಹೆಗಲ್ ಮುಟ್ಟಿ ನೋಡಿದ.
ಸಭಾಧ್ಯಕ್ಷರೇ,
ತಂಗಡಿ ಅವರೇ,
ಬ್ರೇಕ್ಫಾಸ್ಟ್ ಮಾಡಿದ್ರೆ ನೀವೇನಾರ ಮಾಡಕ್ ಸಾಧ್ಯತೆ ಇದೆನಾ?
ಒಂದೇ ನಿಮಿಷ
ನೋಡಿ
ತಂಗಡಿ ಅವರೇ.
ಸಭಾಧ್ಯಕ್ಷರೇ, ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡ್ದಿರಾ, ನಾನು ಉಪಮುಖ್ಯಮಂತ್ರಿಗಳಿಗೆ ಸಪೋರ್ಟ್ ಮಾಡ್ದಿರಾ ಆರ್ ಅಶೋಕರ್ ಮಾಡ್ತಾರಾ?
ಅಧ್ಯಕ್ಷರೇ, ಸ್ವಾಮಿ ಮಿನಿಸ್ಟರ್ ಅಂತ ಹೇಳ್ಬಿಟ್ನಲ್ಲಪ್ಪ, ಬಿಟ್ಬಿಡು.
ಓಕೆ,
ಅವರು ಬರೀ ಕಾಲು ಎಳೆಯೋದೇ ಅವ್ರ ಕೆಲಸ.
ನನಗೂ ಹೇಳ್ದಲ್ಲಪ್ಪ ಬಂದು ನಿನ್ಗೂ ಸಪೋರ್ಟ್ ಮಾಡ್ತೀನಿ ಅಂತ.
ಅದು ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ ಅಷ್ಟೇನೆ.
ಆಯ್ತು, ಅಶೋಕ್ ಅವ್ರೆ ಕಂಪ್ಲೀಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನೋಡಿ, ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರು ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅನ್ನೋ ತೀರ್ಮಾನ ಮಾಡೋದು ಕಾಂಗ್ರೆಸ್ ಪಾರ್ಟಿದು. ಯಾರು ಮುಖ್ಯಮಂತ್ರಿ ಅನ್ನೋದು ತೀರ್ಮಾನ ಮಾಡೋದು ಎಲೆಕ್ಷನ್ ಮುಂಚೆನೂ ಅವ್ರು ಹೇಳಿರ್ತಾರೆ, ನಾನು ರಾಜ್ಯಕ್ಕೆ ನಾನು ಈ ತರ ಅಂತ ಹೇಳಿ ಹೇಳಿರ್ತಾರೆ. ಆಮೇಲೆ MLAಗಳು ತೀರ್ಮಾನ ಮಾಡ್ತಾರೆ. ಅದು ಪಾರ್ಟಿದಲ್ಲ, ಅದು ಡೆಮಾಕ್ರಸಿಯಲ್ಲಿ ಅದು ಜನಗಳದು, MLAಗಳದ್ದು ಅದು. ಅದರಿಂದ ಇದು ರಾಜ್ಯಕ್ಕೆ ಅಭಿವೃದ್ಧಿಗೆ ತೊಡಕಾಗ್ತಾ ಇರೋದ್ರಿಂದ ನಾನು ಹೇಳ್ತಾ ಇರೋದು. ನನಗೇನು ಯಾರಾದರೂ ನನಗೇನು ಇದಿಲ್ಲ. ನಾವು ಇವತ್ತು ಸಿದ್ದರಾಮಯ್ಯನವ್ರನ್ನ ಇಲ್ಲಿ ನೋಡ್ತಾ ಇದ್ದೀರಿ, ಆದ್ರೆ ದಿನನಿತ್ಯ ಪತ್ರಿಕೆಯಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಎಂಡ್ ಆಗ್ಬೇಕಲ್ಲ, ಎಂಡ್ ಆಗ್ಬೇಕು.
ನಿಮ್
ಏನ್ ಹೇಳ್ತಾ ಇದ್ದಾರೆ?
ಅಶೋಕಣ್ಣ, ಅಶೋಕಣ್ಣ,
ಸರ್, ಎರಡು
ರಂಗ
ದಿನನಿತ್ಯ ನಿಮ್ಮ ಪಕ್ಷದ್ದು ಬರುತ್ತಲ್ಲ ಅಧ್ಯಕ್ಷರೇ.
ಅವಧಿನಲ್ಲಿ 5 ಮುಖ್ಯಮಂತ್ರಿಗಳು ಕೊಟ್ರು. ಎರಡು ಅವಧಿನಲ್ಲಿ 5 ಮುಖ್ಯಮಂತ್ರಿ ಕೊಟ್ರು. ಒಬ್ರು ಮುಖ್ಯಮಂತ್ರಿನೂ 5 ವರ್ಷ ಕಂಪ್ಲೀಟ್ ಮಾಡಿಲ್ಲ. ಇವ್ರು ನಮಗ್ ಪಾಠ ಹೇಳ್ತಾ ಇದಾರ?
3 ಟೈಮ್ 3 ಟರ್ಮ್ ಆಗಿದೆ, 3
ಓಕೆ, ಅವ್ರು ಮುಗಿಸ್ಲಿ,
ಯಾಕಣ್ಣ,
ಟರ್ಮ್ ಮುಖ್ಯಮಂತ್ರಿ
ಅವ್ರು
ಯಾಕೆ
ಆಗಿದ್ದೀರಿ ನೀವು.
ಮುಗಿಸ್ಲಿ.
ಯಡಿಯೂರಪ್ಪ ಸಾಹೇಬ್ರು ಬ್ಯಾಕ್ವರ್ಡ್
ಹೇಳಪ್ಪ.
Our prime minister is 3 times.
ಅಲ್ಲಿ ಕಣ್ಣೀರಿಟ್ಟು ಬಿಟ್ಟು ಹೋದ್ರು? ಯಾಕೆ ಕಣ್ಣೀರಿಟ್ಟು ಬಿಟ್ಟೋದ್ರು?
3 ಜನ ಮುಖ್ಯಮಂತ್ರಿಗಳು ಮಾಡಿದ್ರಿ.
3 ಟೈಮ್ ಇಂದ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ, ಗೊತ್ತಿರಲಿ.
ಇಲ್ಲ, ಇಲ್ಲಿವರೆಗೂ ಗೊತ್ತಿಲ್ಲ ಯಾಕೆ
ಆಯ್ತು, ಮುಗಿಸ್ಲಿ.
ದೇಶವನ್ನ ನಡೆಸ್ತಾ ಇರುವಂತ ಪ್ರೈಮ್ ಮಿನಿಸ್ಟರ್ ಮೂರನೇ ಬಾರಿ ದೇಶವನ್ನ ರನ್ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಕೊಟ್ರು ಅಂತ. ಸದಾನಂದ ಗೌಡ್ರು ಹೇಗಾದ್ರು ಅಂತ ಗೊತ್ತಿಲ್ಲ, ಶೆಟ್ಟರ್ ಅವ್ರು ಹೇಗಾದ್ರು ಅಂತ ಗೊತ್ತಿಲ್ಲ.
ನಮಗ್ ಪಾಠ ಹೇಳ್ಬೇಡ್ರಿ ನೀವು.
5 ಮುಖ್ಯಮಂತ್ರಿಗಳು ಕೊಟ್ಟವರು ನಮ್ಗೆ ಎರಡು ಅವಧಿನಲ್ಲಿ, ಇವತ್ತು ನಮಗ್ ಪಾಠ ಹೇಳ್ತಾವ್ರ?
ಒಂದೇ ನಿಮಿಷ ಪ್ರಿಯಾಂಕ್ ಖರ್ಗೆ ಅವರೇ, ಈಗ
ಅವಾಗ ಅಭಿವೃದ್ಧಿಗೆ ತೊಂದರೆ ಆಗಿಲ್ಲ, ಅವಾಗ ಜನರಿಗೆ ತೊಂದರೆ ಆಗಿಲ್ಲ, ಅವಾಗ ಆಡಳಿತವಾಗಿ ಇದು ತೊಂದರೆ ಆಗಿಲ್ಲ. ನಮ್ಮ ಪಕ್ಷ ಇದೆ, ಎಲ್ಲರಿಗೂ ಹೊರಗಿಟ್ಟು ಅಲ್ಲಿ ನೋಡಿ, ಅಲ್ಲಿ ಯಾರು ನಮ್ಮ ಯತ್ನಾಳ್ ಅವರು
ಅಲ್ಲ ನಿಮ್ಮ ಈಗ ಅಧ್ಯಕ್ಷರು ಯಾರಾಗ್ಬೇಕು ಏನಾಗ್ಬೇಕು ನೀವು ಏನ್ ಬೇಕಾದ್ರೆ
ಅಶೋಕ್ ಅವ್ರೆ,
ಹೇಳಿದಾರಲ್ಲ, ಅವರು ರಿಯಲ್ ಆಪೋಸಿಷನ್ ಲೀಡರ್ ಅಂತ.
ಮಾಡ್ಕೊಳ್ಳಿ, ಆದ್ರೆ ಆಡಳಿತ ಮಾಡುವಾಗ ರಾಜ್ಯಕ್ಕೆ ಹಿನ್ನಡೆ ಆಗುತ್ತೆ.
ಯಾವ ಚರ್ಚೆ ಮಾಡ್ಲಿ ಅಧ್ಯಕ್ಷರೇ.
ಇದೇ
ಯಾರು PCC ಅಧ್ಯಕ್ಷರು ಯಾರಾಗ್ಬೇಕು, AICC ಅಧ್ಯಕ್ಷರು ಯಾರಾಗ್ಬೇಕು, ಅವ್ರು ಯಾರಾಗ್ಬೇಕು, ಯಾಕೆ ಇವರಿಗೆ?
ಆಯ್ತು, ಓಕೆ, ಆಯ್ತು, ಫಿನಿಶ್. ಆಯ್ತು ಅಶೋಕ್ ಅವರೇ, ಕಂಪ್ಲೀಟ್.
ಈಗ ಇವ್ರು ಎದ್ದಿದ್ದಾರೆ, DCM ಇದ್ರು, DCM ಇಂದ ಯಾಕೆ ತೆಗೆದ್ರು ಅಂತ ಇವರಿಗೆ ಗೊತ್ತಿಲ್ಲ.
ಯಾಕೆ ಮತ್ತೆ ಇಲ್ಲಿ ಅಶೋಕ್?
ಪ್ರಿಯಾಂಕ್ ಖರ್ಗೆ ಅವರ ಮಾತಿನ ಅರ್ಥ ನಾವು ಬದಲಾವಣೆ ಮಾಡ್ತಿದೀವಿ ಅಂತನಾ?
ರಾಜಣ್ಣ ಅವ್ರು ಏನಕ್ಕೆ ತೆಗೆದ್ರಿ
ಆಯ್ತು,
ಇಲ್ಲ ಇಲ್ಲ,
ಹೇಳಿ ಹೋಗ್ಲಿ.
ನಿಮ್ಮ ಮಾತಿನ ಅರ್ಥ ಏನು?
ತಾವು DCM ಇದ್ರಲ್ಲ, DCM
Rajanna ಅವ್ರು ಏನಕ್ಕೆ ತೆಗೆದ್ರಿ ಅಂತ ಹೇಳಿ
ನಿಮ್ಮ
ಇಂದ ಯಾಕೆ ತೆಗೆದ್ರು
ಹೋಗ್ಲಿ.
ಮಾತಿನ ಅರ್ಥ ಏನು?
ನಿಮ್ಗಾರ ಗೊತ್ತಾ?
ನಾವು
ಪ್ರಿಯಾಂಕ್,
ಇಲ್ಲ
ಬದಲಾವಣೆ ಮಾಡಿದೀವಿ ಅಂತ ನೀವು ಮಾಡ್ತಾ
ಆಯ್ತು, ಫಾರ್ಗೆಟ್ it.
ಹೇಳಿ.
ಇದ್ದೀರಾ?
ಇಲ್ಲ ಅಧ್ಯಕ್ಷರೇ, ಚರ್ಚೆ
ಅಲ್ಲ, ನಿಮ್
ಚರ್ಚೆ ಮತ್ತೆ ಮಾಡು,
ಆದ್ರೆ ಕಂಪ್ಲೀಟ್ ಚರ್ಚೆ ಆಗ್ಲಿ.
ಮಾತಿನ ಅರ್ಥ ಏನು?
ಯಾಕೆ ಅರ್ಧಂಬರ್ಧ, ಯಾಕೆ
ಚರ್ಚೆ ಮಾಡಿ.
ನಮ್ಮಲ್ಲಿ
ಅಶೋಕ್ ಅವ್ರು ಮಾತಾಡಿ
ಅರ್ಧಂಬರ್ಧ?
ಬದಲಾವಣೆ ಆಗಿತ್ತು,
ಮುಗಿಸಿ.
ಸರ್, ತಾವು
ನೀವು ಬದಲಾವಣೆ ಮಾಡ್ತಾ ಇದ್ದೀರಾ ಅಂತನಾ?
ಅಶ್ವಥ್ ಅವ್ರೆ,
ಆಯ್ತು, ಖರ್ಗೆ ಅವರು ರಾಜಣ್ಣ ಅವ್ರು ಏನಕ್ಕೆ ತೆಗೆದ್ರಿ ಅಂತ ಹೇಳ್ಬೇಕು ದಯವಿಟ್ಟು.
DCM ಇದ್ರಿ ಸರ್, ತಾವು DCM ಇಂದ ಯಾಕೆ ಸರ್ ತೆಗೆದ್ರು ನಿಮ್ಗೆ?
ಅರೆ, ನಾವು ಯಾವ ಪಕ್ಷನೂ ನೋಡಿಲ್ಲ.
ಅಶೋಕ್ ಅವ್ರು ಮುಗಿಸಿ.
ಯಾಕೆ ತೆಗೆದ್ರು ಹೇಳಿ ಸರ್?
ಒಬ್ಬ
ತನ್ನ ಸೋಷಿಯಲ್ ಮೀಡಿಯಾ ಮುಖ್ಯಮಂತ್ರಿ ಇರಬೇಕು,
ಆಯ್ತು, ಅಶೋಕ್ ಅವರೇ.
ಮುಖ್ಯಮಂತ್ರಿ ಇನ್ನೊಬ್ಬರ ಹೆಸರು ಮುಖ್ಯಮಂತ್ರಿ
ಮೂರು ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ರು.
ಯಾವ ಪಕ್ಷ, ಯಾವ ಸರ್ಕಾರದ ಅವಕಾಶ ಇದೆ?
ಆಯ್ತು.
ಏನು ಪ್ರತಿಕ್ರಿಯೆ ಇಲ್ಲ. ಕಾಂಗ್ರೆಸ್ ಪಕ್ಷ ಬದುಕಿದ್ಯಾ ಅಥವಾ ಸರ್ಕಾರ ಬದುಕಿದ್ಯಾ?
ಬಿಜೆಪಿ ಬಿಜೆಪಿ
ಸದಸ್ಯ ಮುಖ್ಯಮಂತ್ರಿ ಇರಬೇಕಾದ್ರೆ
ಆಯ್ತು, ನೀವು ಯಾಕೆ
ಹೇಗೆ
ಆಯ್ತು, ಕೂತ್ಕೊಳ್ಳಿ.
ಬಹಳ ಆಸೆ ಇದೆ.
ಅಶೋಕ್ ಅವರೇ,
ಆರ್ ಅಶೋಕ್ ಜಾಗ ಹೊಡ್ಕೋಬೇಕು ಅಂತ.
ಯಾಕೆ
ಆರ್ ಅಶೋಕ್ ಜಾಗ ಹೊಡ್ಕೊಂಡಿದ್ದು.
ಅವ್ರು ಮಾತಾಡ್ಲಿಕ್ಕೆ ಆಯ್ತು, ಅವ್ರು ಮಾತಾಡ್ಲಿಕ್ಕೆ ಕಂಪ್ಲೀಟ್ ಮಾಡ್ಲಿ ಅವ್ರೆ. ಬೇರೆ ಮಾತಾಡ್ಲಿಕ್ಕಿದೆ.
ಸೋಷಿಯಲ್ ಮೀಡಿಯಾದಲ್ಲಿ
ಆಯ್ತು.
ಸೋಷಿಯಲ್
ಆಯ್ತು, ಮಾತಾಡ್ಲಿ ಈಗ. ಆಯ್ತು, ಈಗ ಸುಮ್ಮನೆ ಅವ್ರು ಮಾತಾಡ್ಲಿ. ಮಾತಾಡಿ.
ಪ್ರಶ್ನೆ ಮಾಡಬೇಕಾ ಬೇಡವಾ?
ಸನ್ಮಾನ್ಯ
ಉತ್ತರ ಕೊಡ್ಬೇಕಾ ಬೇಡವಾ?
ಟೈಮ್ ಆಯ್ತು ಇಲ್ಲಿ.
ಇಲ್ಲಿ
ಅವ್ರು ಉತ್ತರ ಕೊಡ್ಬೇಕು.
ಮಾಡಿ ಅಶೋಕ್ ಅವ್ರೆ, ಕಂಪ್ಲೀಟ್ ಮಾಡಿ.
ಚರ್ಚೆ ಆಗ್ಲಿ ಅಧ್ಯಕ್ಷರೇ, ನಮ್ದು ಚರ್ಚೆ ಆಗ್ಲಿ.
ಆಯ್ತು, ಓಕೆ ಸುರೇಶ್, ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅವಕಾಶ ಕೇಳ್ತಿದ್ದಾರೆ. ಚರ್ಚೆಗೆ ಅವಕಾಶ ಕೇಳ್ತಿದ್ದಾರೆ.
ಆಯ್ತು, ಮತ್ತೆ ಕೊಡುವ ಅವಕಾಶ.
ಅದಕ್ಕೆ ಬರ್ತೈತೆ.
ಸುರೇಶ್ ಅವರೇ, ಸುರೇಶ್ ಅವರೇ.
ಆ ಜಾಗಕ್ಕೆ ಹೋಗಿ ಹುನ್ನಾರ ಇದು.
ಆಯ್ತು.
ಅಶ್ವಥ್ ನಾರಾಯಣ ಗಲಾಟೆ ಅದಕ್ಕೇನೆ.
ಅಶ್ವಥ್, ಅಶ್ವಥ್ ಅವರೇ, Ashwath.
Want to become opposition leader.
DK Shivakumar ಆವಾಜ್ ಆಗ್ತಾರೆ, ಏನು ಸಿದ್ದರಾಮಯ್ಯ ಕುರ್ಚಿ
complete ಮಾಡಿ. ಅಶ್ವಥ್ ಅವರೇ, ಒಂದು ಕೂತ್ಕೊಳ್ಳಿ.
ಅದಕ್ಕೆ
ಅಧ್ಯಕ್ಷರೇ, ನಮ್ದು ಅಭಿವೃದ್ಧಿ
ಉತ್ತರ ಕರ್ನಾಟಕ ಬಿಟ್ರಿ ಮುಖ್ಯಮಂತ್ರಿಗಳಿಗೆ ಹೋದ್ರಿ.
ಆಗ್ಬೇಕು.
ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ರಿ.
ಶಿವಲಿಂಗ ಅವ್ರೆ ಮತ್ತೆ ಕೊಡು ನಿಮಗೆ, ಕೂತ್ಕೊಳ್ಳಿ.
ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿ.
ನಿಮ್ಗೆ ಮಂತ್ರಿಗಿರಿ
ನಿಮ್ಮವರು ನಾವಲ್ಲ. ನಿಮ್ಮಲ್ಲಿ ಏನ್ ನಿಶ್ಚಯ ಮಾಡಿ
ಅದು ಬಿಡ್ತೀರಾ? ನಿಮ್ಗೆ ಇನ್ನೇನಿಲ್ಲ, ಇವ್ರು ಮುಖ್ಯಮಂತ್ರಿಗಳು ಮಾಡೇ ಇಲ್ಲ ಇವ್ರು.
ನಿಮ್ಮಲ್ಲಿರೋ ನಿಮ್ಮಲ್ಲಿರೋ ನಿಮ್ಮಲ್ಲಿ ಮಾತಾಡ್ತೀವಿ.
ಮೂರ್ ಮೂರ್ ಜನ ಮಾಡಿಲ್ಲ ಇಲ್ಲೇ.
ಸುಮ್ಮನೆ ಯಾಕೆ ಮಾತಾಡ್ತೀರಿ? ಏನ್ ಸಿಗ್ತಾ ನಿಮ್ಗೆ?
ಮುಖ್ಯಮಂತ್ರಿಗಳು ನೀವು ಚೇಂಜ್ ಮಾಡಿರೋದು.
ನಾವ್ ಯಾವ ತರ ಮಾತಾಡ್ತೀವಿ?
ಶಿವಲಿಂಗ ಅವ್ರೆ,
ನಮ್ ಪಾರ್ಟಿ ನಿಮ್ಗೆ
ಈ ವಿಚಾರ
ಶಿವಲಿಂಗ ಮಾತಾಡಿ ಅಲ್ಲಿ ಮತ್ತೆ.
ನಾವೇನೋ ಮಾಡ್ಕೋತೀವಿ.
ನೀವು ಮಾತಾಡಿ.
ನಿಮ್ಮ ಪಕ್ಷದಲ್ಲಿ ನಿಮ್ಮ ಪಕ್ಷದಲ್ಲಿ ಮಾತಾಡ್ತೀವಿ.
ಅಧ್ಯಕ್ಷ ಯಾರನ್ನ
ನಾವು ನಿಮ್ ಪಾರ್ಟಿ ಅಭಿವೃದ್ಧಿ ಮಾತಾಡ್ರಿ.
ಮಾತಾಡಿ. ಶಿವಲಿಂಗ ಅವ್ರೆ, ಶಿವಲಿಂಗ ಕೂತ್ಕೊಳ್ಳಿ.
ಅಭಿವೃದ್ಧಿ ಬಿಟ್ಟಿರೋದು.
ಸನ್ಮಾನ್ಯ
ಶಿವಲಿಂಗೇಗೌಡರು.
ಆಯ್ತು ಯಶವಂತ ನಾರಾಯಣ್.
ಪ್ರಿಯಾಂಕಾ ಅವರು
ಅಧ್ಯಕ್ಷ, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡಿ ಸರ್. ಬರೀ ಇದಕ್ಕ ಟೈಮ್ ಕಳೆದ್ರಲ್ಲಿ ಅವರು. ಅವ್ರು ಬಿಜೆಪಿ ಮೂರು ಬಾಗ್ಲಾಗೈತಿ, ಅದನ್ನ ನಮಗ್ ಬುದ್ಧಿ ಹೇಳಕ್ ಬರ್ತಾರೆ.
ಚರ್ಚೆಗೆ ಹೇಳಿದ್ದಾರೆ, ಅವ್ರು ಚರ್ಚೆ ಮಾಡ್ಕಂಡ್ಲಿ. ನಾವು ಉತ್ತರ ಕೊಡ್ಬೇಕಾದ್ರೆ ಮಾತಾಡಿ. ನಮ್ದೇ ನೀವು ಮಾತಾಡಿ, ನಾವು ಬೇಡ ಅಂದ್ರೂ ಮಾತಾಡೇ ಮಾತಾಡ್ತೀರಾ.
ಆಯ್ತು, ಬೇಗ ಮುಗಿಸಿ.
ನೀವು ಮಾತಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿ ಮಾತಾಡ್ತಾರೆ, ಎಲ್ಲ ಅದು ಮಾತಾಡಬೇಕು. ಆದ್ರೆ ನಮ್ಮ ಕಳಕಳಿ ಏನು ಅಂತಂದ್ರೆ, ಉತ್ತರ ಕರ್ನಾಟಕ ಚರ್ಚೆ ಆಗ್ತಾ ಇದೆ, ಒಂದು ಸಮರ್ಥ ನಾಯಕತ್ವ ಇದ್ರೆ ಅದಕ್ಕೆ
ಆಯ್ತು, ಅಲ್ಲಿ ಕೂತ್ಕೊಂಡು ಮಾತಾಡಿ.
First class ಆಗಿದೆ ನಾಯಕತ್ವ.
ಅಂದ್ರೆ ನೀವು 5 ಸರಿ ಬದಲಾವಣೆ ಮಾಡಿದ್ದು ಸಮರ್ಥ ನಾಯಕತ್ವ ಇರ್ಲಿಲ್ಲ ಅಂತ ಅರ್ಥ ಮಾಡ್ಕೊಬೇಕಾ ನಾವು?
ಆಯ್ತು, ಏನ್ ಬೇಕಾದ್ರೂ ಅರ್ಥ ಮಾಡಿಕೊಳ್ಳಿ.
ಲಾಜಿಕ್ ಮಾತಾಡ್ಬೋದು, ಹಿಂಗೆಲ್ಲ
ನಿನ್ನೆ ನೀವು ಹೇಳಿದ್ದೀರಾ.
ಆಯ್ತು, ನೀವು ಮಾತಾಡ್ತೀರಿ, ಮಾತಾಡ್ತಾರೆ, ನೀವೇ
ಮಾಡ್ತಾ ಇರ್ತಾರೆ ಇವರು.
5 ಸರಿ ಚೇಂಜ್ ಮಾಡಿ
ಏನ್ ಬೇಕಾದ್ರೂ ಆಲೋಚನೆ ಮಾಡಿ. ಆಯ್ತು, ಯಾರ್ಯಾರಿಗೆ ಹೇಗೆ ಬೇಕು
ಬಹಳ ಸ್ಪಷ್ಟವಾಗಿ ಹೇಳ್ಬೇಕು.
ಅಧ್ಯಕ್ಷರೇ, ನೀವು
ಆಯ್ತು, ನಿಮ್ಮವ್ರು ಕೂಡ ಹಾಗೆ ಅಲ್ವಾ?
ಸರ್, ನಿಮ್ಗೆ ಏನ್ ಹೇಳಿದ್ದು?
ಅಶೋಕ್ ತಾವು ಮಾತಾಡಿ.
ಒಂದ್ ನಿಮಿಷ ಸರ್, ಮಾತಾಡಿ.
ನೀವ್ಯಾಕೆ ಮಾತಾಡ್ತೀರಿ?
ಕೂತ್ಕೊಳ್ಳಿ ಈಗ.
ಈಗ
ನಾಯಕತ್ವ ಇದ್ದಿದ್ದಕ್ಕೆ ಬದಲಾವಣೆ ಮಾಡಿದ್ವಿ. ನಾಯಕರ ಸಂಖ್ಯೆ ಜಾಸ್ತಿ ಇದೆ ನಮ್ಮಲ್ಲಿ.
ಯಾಕೆ ಹೇಳಿ ಅವ್ರಿಗೆ?
ನಾವು ಮಾಡಿದ್ವಿ. ಖರ್ಗೆ ಅವರು ಅವರಿಗೆ
ಗೂಗಲ್ ಕಂಪ್ನಿನೇ ಹೋಯ್ತಲ್ಲ, ಅದಕ್ಕೆಲ್ಲ ಉತ್ತರ ಇಲ್ಲ, ಬರೀ ಇಂಥದೇ ಮಾತು.
ನೀವು ನಿಮ್ಮ ನಾಯಕರ ಕೇಳಿ ಅವ್ರೆ, ಮತ್ತೆ ನಿಮ್ದು ಸತೀಶ್,
ಗೂಗಲ್ ಕಂಪನಿ ಹೋದಾಗ ಏನು ಉತ್ತರನೇ ಕೊಟ್ಟಿಲ್ಲ ಅದಕ್ಕೆ.
ನಿಮ್ಮ ನಾಯಕರೆಲ್ಲ ಕೇಳಿ.
ಆಂಧ್ರಾಗೆಲ್ಲ ಕಂಪನಿಗಳು ಹೋಗ್ತಾ ಇದ್ರು ಕೂಡ ಜನ ಬೈತಾ ಇದಾರೆ, ಸುಮ್ಮನೆ ಇದ್ದೀರಾ?
ಅಶೋಕ್ ಅವ್ರೆ, ಮುಂದೆ
ಆಡಳಿತ ಮಾಡುವ ತಾಕತ್ತಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಹೇಳಿದ್ಕೆ ಬಹಳಷ್ಟು ಸದಸ್ಯರು ಕೋಪ ಮಾಡ್ಕೊಂಡ್ರು, ಬೇಜಾರು ಮಾಡ್ಕೊಂಡ್ರು, ವ್ಯಾಘ್ರದ ರೀತಿಯಾಗಿ ಏನೋ ಒಂದು ಮಾತುಗಳನ್ನು ಆಡ್ತಾ ಇದ್ದಾರೆ. ನಾವು ಹೇಳಿದ್ಕೆ ಕೋಪ ಮಾಡ್ಕೊಂಡ್ರೆ ನೀವು ನಿಮ್ಮ ರಂಗನಾಥ್ ಅವರು ನನ್ನ ರಾಜಕೀಯ ಗುರು DKಶಿ ಅವರು, ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ್ತಾರೆ.
ಮುಂದೆ ಯಾಕೆ ಇದೆಲ್ಲ? ನೀವು ಇದನ್ನು ಸುಮ್ಮನೆ ಎದ್ಕೊಂಡು ಆಗ್ತದೆ, ಮುಗೀತದ ಈ ಮಾತು, ಚರ್ಚೆ ಮುಗೀತದ?
ಅದಾದ್ಮೇಲೆ ಅಲ್ಲ ಅಲ್ಲ ಮುಗ್ದೋಯ್ತು, ನಂದು ಕೊನೆ ಎಂಡ್ ಅದೇ ಮುಗ್ದೋಯ್ತು, ಮುಗ್ದೋಯ್ತು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ನಾನು ಹೇಳ್ತಾ ಇರೋದು ಇಲ್ಲಿ ನಾಯಕತ್ವದ ಪ್ರಶ್ನೆ ಬಗೆಹರಿಲ್ಲ ಅಂದ್ರೆ
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು
ಉತ್ತರ ಕರ್ನಾಟಕನೂ ಅಭಿವೃದ್ಧಿ ಆಗಲ್ಲ, ಯಾವುದು ಅಭಿವೃದ್ಧಿ ಆಗಲ್ಲ, ಒಂದು ತೀರ್ಮಾನ ಆಗ್ಬೇಕು.
ಆಯ್ತು, ಸಲಹೆ ಹೇಳಿದ್ರೆ
ಅದರಿಂದ ಇಲ್ಲಿ ಅವರು ಕೂಲಿ ಕೇಳ್ತಾರೆ, ಒಬ್ರು ಯಾರೋ ರಾಮನಗರದ ಶಾಸಕರು ಕೂಲಿ ಕೊಟ್ಟಿದ್ದಾರೆ ಅಂತ, ಇನ್ನ ರಾಜಣ್ಣ ಅದಕ್ಕೆ ಕೇಳ್ತಾನೆ, ಪರಮೇಶ್ವರ್ ಕೂಲಿ ಯಾವಾಗ ಕೊಟ್ಟಿದ್ದೀರಾ ಅಂತ ಕೇಳ್ತಾನೆ.
ಮುಂದಕ್ಕೆ ಹೋಗು. ಆಯ್ತು, ಅದೇ ಆಗ್ತದೆ ನಮ್ಗೆ, ನಾವು ಮುಂದಕ್ಕೆ ಹೋಗ.
ಇವೆಲ್ಲ ದಿನ ಪತ್ರಿಕೆಯಲ್ಲಿ ಬರ್ತಾ ಇದ್ರೆ ಏನ್ ಅನ್ಸ್ತೈತೆ ಅಧಿಕಾರಿಗಳಿಗೆ? ಬಿಡಿ, ಅಧಿಕಾರಿಗಳಿಗೆ ಏನ್ ಅನ್ಸ್ತೈತೆ? ಏ ಕಿತ್ತಾಡ್ಕೊಂಡಿದಾರಪ್ಪ, ನಾವು ಆರಾಮ್ ಮಜಾ ಮಾಡೋಣ ಅಂತ ಮಜಾ ಮಾಡ್ಕೊಂಡಿರ್ತಾರೆ.
ಹಾಗೇನಿಲ್ಲ,
ಹಾಗೆ ಇನ್ನೇನು ಅವರು ಕೆಲಸನೇ ಮಾಡಲ್ಲ ಅಧಿಕಾರಿಗಳು, ಹೇಗ್ ಮಾಡ್ತಾರೆ? ಮಾಡೋದೇ ಇಲ್ಲ ವಿಧಾನಸೌಧದಲ್ಲಿ.
ಅಧ್ಯಕ್ಷರೇ, ಹಾಗಿಲ್ಲ ಅಂತ ನೀವು ಹೇಳ್ಬಾರ್ದು.
ನಿಮ್ಮಂಗೆ ರೆಸಾರ್ಟ್ಗೆ ಹೋಗಿಲ್ಲ,
ಒಬ್ಬರು ಕೂಲಿ ಕೊಡಿ ಅಂತಾರೆ, ಒಬ್ರು ನಮಗ್ ಕೂಲಿ ಕೊಡಿ ಅಂತಾರೆ.
ನೀವು ನಾಡ್ದು ಮಂತ್ರಿ ಆದಾಗ ಹೇಳಿ.
ಆಯ್ತು.
ರಿಸೋರ್ಟ್ ರಾಜಕೀಯ ಮಾಡ್ಲಿಲ್ಲಲ್ಲ.
ಏನಾರ ಒಂದು ತೀರ್ಮಾನ ಆಗ್ಬೇಕಲ್ಲ. ನಾವು ಈಗ ಮುಖ್ಯಮಂತ್ರಿ ಕಾಂಗ್ರೆಸ್ ಅಧ್ಯಕ್ಷರಾದ್ರೆ ನಾವು ಕೇಳೋದೇ ಇಲ್ಲ, ಯಾರನ್ನ ಮಾಡ್ಕೊಳ್ಳಿ
ನಿಮ್ಮಂಗೆ ರೆಸಾರ್ಟಿಗೆ ಹೋಗಿಲ್ಲ ಅಶೋಕಣ್ಣ.
ಬೇರೆ
ಅಲ್ಲ ಅಧ್ಯಕ್ಷರೇ, ಅಲ್ಲ ಅಲ್ಲ ಅಲ್ಲ.
ಕಾಂಗ್ರೆಸ್. ನಾನು ಹೇಳೋದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ನೀವು, ನಾನು ಸಲಹೆ ಕೊಡ್ತಾ ಇದ್ದೀನಿ, ಮುಖ್ಯಮಂತ್ರಿಗೆ ಸಲಹೆ ಕೊಡ್ತಾ ಇದ್ದೀನಿ, ಉಪಮುಖ್ಯಮಂತ್ರಿಗಳು ಇಲ್ಲ, ಸಲಹೆ ಕೊಡ್ತಾ ಇದ್ದೀನಿ.
ನಿಮ್ಮ ಸಲಹೆ ಏನು ಹೇಳಿ ಈಗ ಅಷ್ಟೇ.
ನೋಡಿ, ಇಡ್ಲಿ ವಡೆ ಹೋಗಿ ತಿಂದ್ಬಿಟ್ಟು ತಿಂದ್ರೆ ಸಮಸ್ಯೆ ಬಗೆಹರಿಯಲ್ಲ.
ಓಕೆ, ನೆಕ್ಸ್ಟ್.
ಆ ತರ ಫಾರ್ಮುಲಾ ಇದ್ರೆ ಇಡೀ ದೇಶಕ್ಕೆ ಕೊಟ್ಬಿಡಿ, ಇಡ್ಲಿ ವಡೆ ತಿಂದ್ರೆ ಸಮಸ್ಯೆ ಬಗೆಹರಿತತೆ ಅಂತ, ಬಗೆಹರಿತತೆ ಅಂತ.
ಆಯ್ತು, ಎಂತ ಹಾಕಿದೆ ಅವ್ರಿಗೆ?
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಅಶೋಕಣ,
ಆ ತರ ಇಲ್ಲ. ನೀವು ಮನಸ್ಸುಗಳು,
ಕೂತ್ಕೊಳ್ಳ.
ಅಶೋಕಣ, ನನ್ನ
ರಂಗನಾಥ್,
ನಿಮ್ಮ ಮನಸ್ಸುಗಳು,
ಹೆಸರು ಪ್ರಸ್ತಾಪ ಮಾಡಿದ್ದಾರೆ,
ಆಯ್ತು, ಮಾತಾಡ್ತಾರೆ.
ನಿಮ್ಮ ಮನಸ್ಸುಗಳು, ಮನಸ್ಸುಗಳು ಒಂದಾಗ್ಬೇಕು.
ನನ್ನ ಹೆಸರು ಪ್ರಸ್ತಾಪ ಮಾಡಿದ್ದಾರೆ. 2 ನಿಮಿಷ. ಮಾನ್ಯ
ಓಕೆ
ಒಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು
ಸಭಾಧ್ಯಕ್ಷರೇ,
ಓಕೆ,
ಮಾತಾಡಿ ತೀರ್ಮಾನ ಮಾಡ್ಕೊಂಡು, ಅದಿಲ್ಲ ಅಂತ ಹೇಳಿದ್ರೆ
ಮನಸ್ಸು ಒಂದಾಗ್ಬೇಕೀಗ. ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ,
ಇವತ್ತು ಅಧಿಕಾರ ಹಾದಿ ಬೀದಿಗಳಲ್ಲಿ ಮುಖ್ಯಮಂತ್ರಿ ನಾನು ನಾನು ನಾನು.
ರಂಗನಾಥ್ ಕೂತ್ಕೊಳ್ಳಿ.
ಆ ರಾಯರೆಡ್ಡಿ ಹೇಳಿದ್ರು ನಾನು ಮುಖ್ಯಮಂತ್ರಿ.
ಅಶೋಕಣ, ಒಂದ್ ನಿಮಿಷ ಅಶೋಕಣ.
ರಂಗನಾಥ್ ಕೂತ್ಕೊಳ್ಳಿ.
ಹತ್ತಾರು ಜನ
ಆಯ್ತು, ಮತ್ತೆ ಮಾತಾಡಿ. ಅವ್ರ ಹಾಗೆ ಮುಗಿಸ್ಲಿ, ಮತ್ತೆ ಮಾತಾಡಿ.
ಪ್ರತಿನಿತ್ಯ ಹತ್ತಾರು ಜನ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತದ್ದು ಮುಖ್ಯಮಂತ್ರಿ ಪದವಿಗೆ ಶೋಭೆ ತರಲ್ಲ, ಶೋಭೆ ತರಲ್ಲ.
ಓಕೆ,
ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ಆಯ್ತು.
ತೀರ್ಮಾನ ಮಾಡ್ಕೊಂಡು ಬನ್ನಿ. ಇದು ಮೋಸ ಮಾಡ್ತಾ ಇದ್ದೀರಾ. ನಿಮ್ಮ ತೀರ್ಮಾನದಿಂದ ಇಡೀ ರಾಜ್ಯ, ಇಡೀ ಅಧಿಕಾರಿಗಳು, ಒಂದ್ ರೀತಿ ಅಧಿಕಾರಿಗಳಿಗೆಲ್ಲ ಮಜಾ ಆಗೋಗ್ಬಿಟ್ಟೈತೆ. ಒಂಥರ ಅವರೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳ್ತಾರಲ್ಲ, ಜೋಬು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಖಾಲಿ ಖಾಲಿ, ಕಾಂಗ್ರೆಸ್ ಜಾಲಿ ಜಾಲಿ ಅನ್ನೋ ತರ ಆಗಿದೆ ಇವಾಗ.
ಓಕೆ.
ಅದರಿಂದ ಇದನ್ನ ತೀರ್ಮಾನ ಮಾಡ್ಬೇಕು. ಇಲ್ಲಿ ಸಿದ್ದರಾಮಯ್ಯನವರು ನಾನು ಬಿಡಲ್ಲ ಅಂತ, ನಾವು 5 ವರ್ಷ ಅಂತ ಹೇಳ್ಬಿಟ್ಟಿದ್ದಾರೆ.
ಅದು ಹೇಳಿದಲ್ಲ,
ನಾನು 5 ವರ್ಷದ ಮುಖ್ಯಮಂತ್ರಿ ಅಂತ ನೆನ್ನೆ ಪ್ರಪೋಸ್ ನಾನೇ ಮಾಡ್ಬಿಟ್ಟಿದ್ದೀನಿ. 5 ವರ್ಷ ಅಂತಾರೆ, ಶಿವಕುಮಾರ್ ನಾನು ಬಿಡಲ್ಲ ಅಂತಾರೆ. ಸತ್ಯ ಅದೇನು ಹೇಳಿದಾರೆ, ಅದು ಯಾವ್ದು ಹಾಡು, ಏನು ಯಾವ ಸತ್ಯ, ಸತ್ಯವೇ ನಮ್ಮ
ಮುಂದಕ್ಕೆ ಹೋಗುವ, ಮುಗಿಸ್ಬೇಕಲ್ಲ.
ಸರ್, ಕರಿಮಣಿ ಮಾಲೀಕ.
ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಕೊಟ್ಟ ಮಾತನ್ನು ಗೋವಿನ ಹಾಡು ಹೇಳ್ತಾರೆ.
ಆಯ್ತು,
ಈ ಗೋವು ಯಾರು ಹುಲಿ ಯಾರು ನನ್ಗೆ ಗೊತ್ತಾಗ್ತಾ ಇಲ್ಲ, ಹುಲಿ ಯಾರು ಗೋವು ಯಾರು ಗೊತ್ತಾಗ್ತಾ ಇಲ್ಲ.
ಓಕೆ,
ಪುಣ್ಯಕೋಟಿ ಹಾಡು ಸರ್ ಅದು.
ಅದಕ್ಕೆ ನಾನು DK ಶಿವಕುಮಾರ್ಗೂ ಹೇಳ್ತೀನಿ, ನೋಡಪ್ಪ, ಒಂದು ಬೀಚಿದೊಂದು ಕವನ ಇತ್ತು, ಬೀಚಿದೊಂದು ಕವನ ಇದೆ.
ಆಯ್ತು,
ಅದರಲ್ಲಿ ಏನ್ ಹೇಳ್ತಾರೆ, ಅದು ಒಂದು ಬೆಕ್ಕಿಗೆ ಸಿಂಹ ಆಗ್ಬೇಕು ಅಂತ ಆಸೆ ಅಂತೆ, ಬೆಕ್ಕಿಗೆ ಸಿಂಹ ಆಗ್ಬೇಕು ಅಂತ ಆಸೆ. ಅದು ಕೇಳ್ತದೆ ಬೀಚಿ, ನೀನ್ ಫಸ್ಟು ಇಲಿ ಹಿಡಿಯೋದನ್ನ ಬಿಡು, ಆಮೇಲೆ ಸಿಂಹ ಆತೀಯ ಅಂತ ಹೇಳ್ತಾರೆ.
ಓಕೆ,
ಅರ್ಥ ಆಯ್ತಲ್ಲ? ಅಧಿಕಾರ ಬೇಕು ಅಂದ್ರೆ DK Shivakumar ಜೀವನ ಒದ್ದು ಕಿತ್ಕೊಂತೀನಿ ಅಂತ ಹೇಳಿದಾರಲ್ಲ, ಒದ್ದು ಕಿತ್ಕೊಂತೀನಿ ಅಂತ ಒದಿಬೇಕು, ಯಾರನ್ನ ಒದಿಬೇಕು ಅವರು, ಅವ್ರ ಜೀವನನೇ ಒದಿಯೋದೇ ಆಗ್ಬಿಟ್ಟೈತೆ.
ಆಯ್ತು, ಮುಂದಕ್ಕೆ ಹೋಗುವ.
ಫಸ್ಟ್ ಟೈಮ್ MLA ಆಗ್ಲಿಲ್ಲ ಅವರು, ಕಾಂಗ್ರೆಸ್ ಪಾರ್ಟಿ ಟಿಕೆಟೇ ಕೊಡ್ಲಿಲ್ಲ, ಒದ್ದು ಕಿತ್ಕೊಂಡ್ರು.
ಆಯ್ತು, ಉತ್ತರ ಕನ್ನಡ ಚರ್ಚೆ ಬಿಟ್ಟು ಬೇರೆ ಚರ್ಚೆ ಯಾಕೆ?
ತಿರ್ಗಾ ಮಂತ್ರಿ ಮಾಡ್ಲಿಲ್ಲ SM Krishna ಅವರು, ಒದ್ದು ಕಿತ್ಕೊಂಡ್ರು.
ಓಕೆ, ಆಯ್ತು, ಯಾಕೆ ಅದು ಮತ್ತೆ ಮತ್ತೆ ಸ್ಟೋರಿ?
ತಿರ್ಗಾ ಧರ್ಮಸಿಂಗ್ ಅವರಿದ್ರು, ಮಂತ್ರಿ ಮಾಡ್ಲಿಲ್ಲ, ಒದ್ದು ಕಿತ್ಕೊಂಡ್ರು. ಬಿರಿ ಒದ್ದು ಕಿತ್ಕೊಳ್ಳೋದೇ ಅವ್ರ ಜೀವನ ಪೂರ್ತಿ ಒದ್ದು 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 ಕಿತ್ಕೊಳ ಆಗಿದೆ.
ಆಯ್ತು,
ಅದರಿಂದ ಇಲ್ಲಿ ನಮ್ ತೀರ್ಮಾನ ಆಡ್ಬೇಕು. ತೀರ್ಮಾನ ಆಗಿ ಮುಖ್ಯಮಂತ್ರಿಗಳು ಒಂದು ಸಮರ್ಥ ಕೊಟ್ರೆ ಉತ್ತರ ಕರ್ನಾಟಕಕ್ಕೆ ಒಳ್ಳೇದಾಗ್ತೈತೆ.
ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್ ಅಣ್ಣ ಅವ್ರಿಗೆ ಇದಕ್ಕೂ ಅದಕ್ಕೂ ಏನ್ ಸಂಬಂಧ ಅಂತ ಕೇಳ್ತಾ ಇದ್ದೀನಿ.
ಆ ದೃಷ್ಟಿಯಿಂದ ನಾನು ಇಲ್ಲಿ ಹೇಳೋದು ಕೊನೆಯದಾಗಿ, ನನ್ನ ಕೊನೆ ಲೈನ್ ಏನ್ ಹೇಳ್ತಾ ಇರೋದು, ನಾನು ಇವತ್ತು ಕೊನೆ ನನ್ನ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ.
ಅವರು ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್ ಅಣ್ಣಂಗೂ ನಮ್ ಇದಕ್ಕೂ ಏನ್ ಸಂಬಂಧ?
ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳು ಏನೇನ್ ಭರವಸೆ ಕೊಟ್ಟಿದ್ದಾರೆ ಕಳೆದ 2 ವರ್ಷದಲ್ಲಿ ಅಧಿವೇಶನದಲ್ಲಿ ಏನೇನ್ ಭರವಸೆ ಕೊಟ್ಟಿದ್ದಾರೋ ದಯವಿಟ್ಟು
ಯಾವ ರೀತಿ ಈ ಒಂದು ಪ್ರಸ್ತಾಪನೆ ಮಾಡ್ಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ? ಈ ಸಂಬಂಧನ ಏನು ಗೊತ್ತಾಗ್ತಿಲ್ಲ ನಮ್ಗೆ.
ಸುಮ್ಕಪ್ಪ.
ಅದನ್ನ ಹೇಳ್ಬೇಕು ನಮಗೆ, ಉತ್ತರ ಕರ್ನಾಟಕ ಜನತೆಗೆ ಹೇಳ್ಬೇಕು, ನಾನು ಇಷ್ಟು ಭರವಸೆ ಕೊಟ್ಟಿದ್ದೀನಿ, ಇಷ್ಟು ಕಂಪ್ಲೀಟ್ ಮಾಡಿದ್ದೀನಿ, ಇಷ್ಟು ಪ್ರಾರಂಭ ಮಾಡಿದ್ದೀನಿ, ಇಷ್ಟು ಕಂಪ್ಲೀಟ್ ಮಾಡಿದ್ದೀನಿ ಅಂತ ಉತ್ತರ ಕರ್ನಾಟಕದ ಜನತೆಗೆ ಅವ್ರು ಹೇಳ್ಬೇಕು. ಕಳೆದ 2 ಅಧಿವೇಶನದಲ್ಲಿ ಅವ್ರು ಕೊಟ್ಟಿರುವಂಥದ್ದನ್ನ ಅವ್ರು ಹೇಳ್ಬೇಕು. ಇವತ್ತು.